Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದು ಲಂಚ್ ರೆಸಿಪಿ ಅಂದರೆ ಸಾಂಬಾರು ರೆಸಿಪಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿದ್ದು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಅಂತಾರೆ, ಬಣ್ಣದ ಸೌತೆಕಾಯಿ ಅಂತಾರೆ, ಸಾಂಬಾರು ಸೌತೆಕಾಯಿ ಅಂತಾರೆ. ಈ ಸಾಂಬಾರು ಸೌತೆಕಾಯಿ ಬಳಸಿ ಒಂದು ಸಾಂಬಾರು ಮಾಡೋಣ. ಇದಕ್ಕೆ ನೋಡಿ, ನಾನು ಸೌತೆಕಾಯಿನ ಸಿಪ್ಪೆ ತೆಗೆದು ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆನ ನಾನು ಬಿಸಾಕಲ್ಲ, ಯಾಕೆಂದರೆ ಅದನ್ನು ಚಟ್ನಿ ಮಾಡ್ಬೋದು. ಈಗ ಒಂದು ಬಟ್ಲು ತೊಗರಿಬೇಳೆ ಬೇಯಿಸಿಟ್ಕೊಂಡಿರೋದು ನೋಡಿ, ಇಷ್ಟು ದೊಡ್ಡ ಬೆಲ್ಲ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ, ಅರಿಶಿನ ಸ್ವಲ್ಪ, ಧನಿಯಾ ಒಂದು, ಈ ನೋಡಿ ಈ ಸ್ಪೂನಲ್ಲಿ 1.5 ಸ್ಪೂನು ಅಷ್ಟು ಧನಿಯಾ, ಎಲ್ಲ ಅದೇ ಸ್ಪೂನಲ್ಲಿ ಅಳ್ದಿರೋದು. 3/4 ಸ್ಪೂನು ಜೀರಿಗೆ, ಕಡಲೆಬೇಳೆ 1¼ ಸ್ಪೂನು, ಉದ್ದಿನಬೇಳೆ 2 ಸ್ಪೂನು, ಕಾಲು ಟೀ ಸ್ಪೂನು ಮೆಂತ್ಯಕಾಳು, ಸ್ವಲ್ಪನೇ ಸ್ವಲ್ಪ, ಒಂದು 15 ಕಾಳು ಅಷ್ಟೇ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6, ಕರಿಬೇವು ಸೊಪ್ಪು ಮಸಾಲೆಗೆ ಸ್ವಲ್ಪ, ಹುಣಸೆಹಣ್ಣು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ್ದು, ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ, ಫ್ರೆಶ್ ತೆಂಗಿನಕಾಯಿ ತುರಿ. ನೋಡಿ, ಇಷ್ಟೇ ಬೇಕಾಗೋದು ಸೌತೆಕಾಯಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ. ನೋಡಿ, ಒಂದು ಕುಕ್ಕರ್ ಪಾತ್ರೆ ತೊಗೊಂಡು, ಕುಕ್ಕರ್ ತೊಗೊಂಡು ಹೋಳುಗಳನ್ನೆಲ್ಲ ನೀವು ಕುಕ್ಕರ್ಗೆ ಹಾಕ್ಕೊಳ್ಬೇಕು. ನಾನು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲೂ ಮಾಡ್ಬೋದು, ಬೇಗ ಆಗುತ್ತೆ. ಅದಕ್ಕೇ ಒಂದು ಬೆಲ್ಲ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಬೆಲ್ಲ ಮತ್ತು ಸ್ವಲ್ಪ ಹೋಳಿಗೆಗಳಿಗೆ ಎಷ್ಟು ಸ್ವಲ್ಪ ಬೇಕಾಗುತ್ತೋ ಅಷ್ಟು ಮಾತ್ರ ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ಉಪ್ಪು. ಇದನ್ನು ನಾನು ಹೇಳ್ದಂಗೆ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸಿದ್ರೆ ಸಾಕಾಗುತ್ತೆ. ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ನೀವು ಹಾಗೆ ಓಪನ್ ಪ್ಯಾನಲ್ಲಿ ಬೇಯಿಸ್ಕೋತೀರಾದರೆ ಹಾಗೂ ಮಾಡ್ಬೋದು, ಬಟ್ ಕುಕ್ಕರಲ್ಲಿ ಮಾಡಿದರೆ ನಿಮಗೆ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರೋರು ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ನಿಮಗೆ ತೋರಿಸಿದೆ, ಅದು ಸಿಪ್ಪೆ ತೆಗೆದಿದ್ದೆ, ಸಿಪ್ಪೆ ಬಿಸಾಕಬೇಡಿ. ಸಿಪ್ಪೆಯಿಂದ ನಿಮಗೆ ಒಂದೊಳ್ಳೆ ಚಟ್ನಿ ತೋರಿಸಿದ್ದೆ. ಸಿಪ್ಪೆ ಕೂಡ ಹಾಕಿನೂ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಈಗ ಮಸಾಲೆ ಹುರ್ಕೊಳ್ಬೇಕು. ನಾವೆಲ್ಲ ಸಾಮಾನ್ಯ ಸಾಂಬಾರು ಮಸಾಲೆನ ರೆಡಿಮೇಡ್ ಮಾಡಲ್ಲ, ಈ ಥರ ಅವಾಗವಾಗಲೇ ಹುರ್ಕೊಳ್ಳೋದು. ಅದಕ್ಕೆ ನೋಡಿ, ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆ ಹಾಕ್ಕೊಂಡು ಇದಕ್ಕೆ ನೋಡಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲನೂ ಎಲ್ಲ ನಾನು ಏನೆಲ್ಲ ತೋರಿಸಿದ ಮಸಾಲೆ ಐಟಮ್ಮು ಎಲ್ಲನೂ ಹಾಕ್ಕೊಂಡು ಫುಲ್ಲು ಲೋ ಫ್ಲೇಮಲ್ಲಿ ನೀವು ಹುರ್ಕೋಬೇಕು. ಜೀರಿಗೆ ನೋಡಿ, ಧನಿಯಾ ಜೀರಿಗೆ ಎಲ್ಲ ನಾನು ಮಸಾಲೆ ಐಟಮ್ ಏನು ತೋರಿಸಿದ್ನೋ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವನ್ ಕರಿಬೇವು ಕೂಡ ಹಾಕ್ಕೊಂಡು ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಬಳಸಿರೋದು. ನೀವು ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಬೇಕಂದ್ರೂ ಬಳಸ್ಬೋದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸೊ ಇದನ್ನು ಲೋ ಫ್ಲೇಮಲ್ಲಿ ನೀವು ಸ್ವಲ್ಪ ಉರಿ ಸ್ವಲ್ಪ ಜಾಸ್ತಿ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಲೋ ಫ್ಲೇಮಲ್ಲೇ ಫುಲ್ಲು ನೀವು ಚೆನ್ನಾಗಿ ಹುರ್ಕೋಬೇಕು. ಆವಾಗಲೇ ಅದು ಚೆನ್ನಾಗಿ ಹುರಿಯೋದು. ನೀವು ಹೈ ಫ್ಲೇಮಲ್ಲಿ ಹುರಿದ್ರೆ ಎಲ್ಲನೂ ಸೀದೋದಂಗೆ ಆಗುತ್ತೆ, ಚೆನ್ನಾಗಿರಲ್ಲ, ಮಸಾಲೆದು ಘಮ ಕೆಟ್ಟೋಗುತ್ತೆ. ಹಾಗಾಗಿ ಈ ಥರ ನೋಡಿ ಫ್ರೆಶ್ಶಾಗೇ ಮಾಡ್ಕೊಳ್ಳೋದು ನಾವು ಮಸಾಲೆನ. ಫ್ರೆಶ್ಶಾಗಿ ಮಾಡಿಕೊಂಡು ಫ್ರೆಶ್ಶಾಗೇ ರುಬ್ಬಿ ಸಾಂಬಾರು ಮಾಡೋದು. ಅದಕ್ಕೆ ನಾನು ಮಸಾಲೆ ಹೆಂಗೆ ಹುರಿಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ 6 ಜನ ಇದ್ದೀವಿ, 6 ಜನಕ್ಕೆ ಸಾಂಬಾರಿಗೆ ಇಷ್ಟು ಸಾಕಾಗುತ್ತೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಸೌತೆಕಾಯಿ ಸಾಂಬಾರು ನಮ್ಮ ಕಡೆ ಎಲ್ಲ ದೇವಸ್ಥಾನದಲ್ಲಿ ಅಥವಾ ಇದು ಹೋಟೆಲ್ಗಳಲ್ಲೆಲ್ಲ ಸಿಗುತ್ತೆ, ನೀವು ತಿಂದಿರ್ತೀರ. ಮನೇಲೇ ಎಷ್ಟು ಸುಲಭವಾಗಿ ನೋಡಿ, ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ, ಅಷ್ಟೇ ಹುರಿದ್ರೆ ಸಾಕಾಗುತ್ತೆ. ಇವಾಗ ಅದನ್ನು ಹುರಿದಿರೋಂಥ ಏನು ಮಸಾಲೆ ಇದೆಯಲ್ಲ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಆರಿರಬೇಕು ಇದು ಮಸಾಲೆ, ಅದು ಆರಿದ ಮೇಲೆ ಹಾಕ್ಕೊಳ್ಳಿ. ಇವಾಗ ಅದಕ್ಕೆ ನೋಡಿ ಅದೇ ಮಸಾಲೆಗೆ ಹುಣಸೆಹಣ್ಣು ಹಾಕ್ಕೊಂಡು ಒಂದು ಸತಿ ಪೌಡ್ರ್ ಮಾಡ್ಕೋಬೇಕು, ತರಿ ತರಿಯಾಗಿ ಒಂದು ಸತಿ ಪುಡಿ ಮಾಡ್ಕೋಬೇಕು ಅದನ್ನು. ಒಂದು ಸತಿ ಪುಡಿ ಮಾಡಿಕೊಂಡು ನೋಡಿ ಈ ಥರ ಪುಡಿ ಆಗುತ್ತೆ ನೋಡಿ, ಈ ಥರ ಆಗಿದ್ರೆ ಸಾಕು. ಇವಾಗ ಇದಕ್ಕೇ ತೆಂಗಿನಕಾಯಿ ಹಾಕ್ಕೋಬೇಕು. ನೋಡಿ ನುಣ್ಣಗೇನು ಪೌಡ್ರ್ ಆಗೋ ಅವಶ್ಯಕತೆ ಇಲ್ಲ, ನಾವು ಅವಾಗಿಂದ ನಾವೇನು ಸ್ಟೋರ್ ಮಾಡ್ತಿಲ್ವಲ್ಲ ಅದರಿಂದ. ಇವಾಗ ಇದಕ್ಕೇ ನೋಡಿ 1 ಕಪ್ಪಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಒಂದು ಸತಿ ನುಣ್ಣಗೆ ರುಬ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟು, ರುಬ್ಬೋಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ನುಣ್ಣಗೆ ರುಬ್ಬಿಟ್ಟು ನೋಡಿ, ಇನ್ನೂ ನುಣ್ಣಗಾಗಬೇಕಿದು. ಇವಾಗ ಇದಕ್ಕೇ ನೀವು ಬೇಯಿಸಿಟ್ಕೊಂಡಿರೋಂಥ ತೊಗರಿಬೇಳೆನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಮ್ಯಾಶ್ ಮಾಡಿ ಹಾಗೇನೂ ಹಾಕೋಬೋದು. ನಾವು ಈ ಥರ ಮಾಡಿದರೆ ಏನು ಗೊತ್ತಾ, ಸ್ವಲ್ಪ ಸಾಂಬಾರು ಮಂದ ಬರುತ್ತೆ, ಅದಕ್ಕೋಸ್ಕರ ಈ ಥರ ಮಾಡೋದು. ಇದೊಂದು ಒಳ್ಳೆ ಐಡಿಯಾ ಅಲ್ವಾ. ಈಗ ಸಾಂಬಾರು ಮಸಾಲೆ ರುಬ್ಕೊಂಡಿದ್ದೀನಿ. ಇವಾಗ ಬೇಯಿಸಿಟ್ಕೊಂಡಿರೋಂಥ ಹೋಳುಗಳೇನಿದೆಲ್ಲ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಮತ್ತೆ ಒಲೆ ಮೇಲೆ ಇಟ್ಕೊಳ್ಳಿ. ಇವಾಗ ಅದಕ್ಕೇ ಅರಿಶಿನ 1 ಟೀ ಸ್ಪೂನಷ್ಟು, ಒಂದು ಅರ್ಧ ಟೀ ಸ್ಪೂನ್ ಸಾಕು, ನಾನು ಚಿಕ್ಕ ಟೀ ಸ್ಪೂನ್ ತೋರಿಸಿರೋದು. ಮತ್ತು ಇದಕ್ಕೂ ಸ್ವಲ್ಪ ಕರಿಬೇವು, ಸ್ವಲ್ಪ ಉಪ್ಪು. ನಾನಾಗಲೇ ಬರೀ ಹೋಳುಗಳಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ, ಮಸಾಲೆಗೂ ಸೇರಿಸಿ ಉಪ್ಪು ಹಾಕ್ಕೋಬೇಕಲ್ಲ, ಅದಕ್ಕೆ ಈ ಥರ ಈಗ ಹಾಕ್ಕೊಂಡಿದ್ದೀನಿ ಉಪ್ಪು. ಮತ್ತು ಮಸಾಲೆ ಏನು ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕು. ಒಂದು 2 ಕುದಿ ಬರೋ ತನಕ ಕುದಿಸ್ಬೇಕು. ನಾವು ಮಸಾಲೆನೂ ಹುರಿದಿದ್ದೀವಿ, ಆದರೆ ತೆಂಗಿನಕಾಯಿ ಮಾತ್ರ ಹಸಿ ಹಾಕಿರೋದ್ರಿಂದ ಒಂದೆರಡು ಕುದಿ ಕುದಿಯೋ ತನಕ ಇದನ್ನು ಹೈ ಫ್ಲೇಮಲ್ಲಿ ಕುದಿಸ್ಬೇಕು. ತುಂಬ ಕುದಿಸ್ಬೇಡಿ, ಯಾಕೆಂದರೆ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆಲ್ಲ ಕಲರು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದಕ್ಕೆ ಕಲರ್ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ನೀವು ಗುಂಟೂರು ಮೆಣಸಿನ್ಕಾಯಿ ಕೂಡ ಒಂದು 2-3 ಹಾಕ್ಬೋದು, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ಖಾರ ತುಂಬ ಇಷ್ಟ ಇದ್ದರೆ. ಬ್ಯಾಡಗಿ ಮೆಣಸಿನ್ಕಾಯಲ್ಲೂ ಖಾರ ಆಗುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ನೋಡಿ ಈಗ ಕುದೀತಾ ಇದೆ. ಚೆನ್ನಾಗಿ ಕುದಿಸಿದ್ರೆ ಒಂದು 2-3 ಕುದಿ ಕುದಿಸಿದ್ರೆ ಸಾಕಾಗುತ್ತೆ. ಈ ಸಾಂಬಾರು ಬಿಸಿ ಬಿಸಿ ಅನ್ನಕ್ಕೆ, ದೋಸೆಗೆ ಎಲ್ಲ, ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮೈಸೂರು ಇದು ಸೌತೆಕಾಯಿ ಸಾಂಬಾರು ನೀವು ಮಂಗಳೂರು ಕಡೆ, ಉಡುಪಿ ಕಡೆ ಹೋದಾಗ ದೇವಸ್ಥಾನಗಳಲ್ಲಿ ಅಥವಾ ಹೋಟ್ಲುಗಳಲ್ಲಿ ತಿಂದಿರ್ತೀರ. ಮನೇಲೂ ಇದೇ ಥರ ನೋಡಿ, ಈ ನಾನೇನು ಪ್ರೊಸೀಜರ್ ತೋರಿಸಿದ್ದೀನಲ್ಲ ಈ ಥರ ಟ್ರೈ ಮಾಡಿ. ಇವಾಗ ಅದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅದು ಘಮನೇ ಚೇಂಜ್ ಆಗುತ್ತೆ. ಖಂಡಿತ ಇದ್ದರೆ ಖಂಡಿತ ಹಾಕ್ಕೊಳ್ಳಿ ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು, ಅಡುಗೆ ಕಂಪ್ಲೀಟ್. ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ. ಈ ಥರನೇ ದೊಡ್ಡ ದೊಡ್ಡ ಹೋಳು ಮಾಡಿಕೊಂಡೇ ಮಾಡ್ಕೊಳ್ಳಿ, ಆವಾಗ ನಿಮಗೆ ಹೋಳುಗಳು ಕರಗೋಗಲ್ಲ, ಬಾಯಿಗೆ ಸಿಗುತ್ತೆ. ಕುಕ್ಕರಲ್ಲೇ ಬೇಯಿಸಿ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಈ ಥರ ಓಪನ್ ಪ್ಯಾನಲ್ಲಿ ಬೇಯಿಸಿ ಮಾಡಿದ್ರೂ ಆಗುತ್ತೆ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳ್ಳುತ್ತೆ ಅಷ್ಟೇ. ಟ್ರೈ ಮಾಡ್ತೀರಲ್ಲ ಈ ರೆಸಿಪಿನ? ಈ ರೆಸಿಪಿನ ಖಂಡಿತ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಫ್ರೆಶ್ಶಾಗಿ ಸಾಂಬಾರು ಮಿಕ್ಸ್ ಮಾಡಿ ನೀವು ಮಾಡ್ಕೊಂಡೊಂದು ಹೇಗೆ ಅನುಭವ ಹೇಗಿತ್ತು, ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಒಂದು ಸತಿ ಈ ಥರ ಫ್ರೆಶ್ಶಾಗಿ ಸಾಂಬಾರು ಪೌಡ್ರನ್ನ ಅಥವಾ ಸಾಂಬಾರು ಮಸಾಲೆ ಮಾಡಿಕೊಂಡು ಈ ಥರ ಸಾಂಬಾರು ಮಾಡಿಕೊಂಡ್ರೆ ನೆಕ್ಸ್ಟು ಯಾವಾಗಲೂ ಹಂಗೆ ಮಾಡ್ಕೊಳ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ಟ್ರೈ ಮಾಡ್ತೀರಲ್ಲ? ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ರೆಸಿಪಿನ ಅಥವಾ ನಂದು ಎಲ್ಲ ನಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೂ ಟ್ರೈ ಮಾಡೋಕ್ಕೆ ಹೇಳಿ. ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು ಯಾವಾಗಲೂ, ಮಿಸ್ ಮಾಡಿ ಮಧ್ಯೆ ಮಧ್ಯೆ ನೋಡಿದ್ರೆ ನಿಮಗೆ ಸ್ಟೆಪ್ ಗೊತ್ತಾಗಲ್ಲ. ಇದೊಂದು ನನ್ನ ಸಜೆಷನು, ಪ್ಲೀಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ವಿಡಿಯೋ ಜೊತೆ ಇನ್ನೊಂದು ಸತಿ ಸಿಗ್ತೀನಿ. Until then, take care, bye.